ನಮಸ್ಕಾರ ರೈತ ಬಾಂಧವರೇ, ಪ್ರಸ್ತುತ ನಾವು ಚನ್ನರಾಯಪಟ್ಟಣ ಬೆಂಗಳೂರು ರೋಡು ಹತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ.
ಹಾಂ,
ಇಲ್ಲಿ ಮುಟ್ಟಿನ ಬೆಲೆ ಅನ್ನೋ ಊರಲ್ಲಿ ಒಬ್ಬ ರೈತರಿಗೆ ಕೊಟ್ಟಿದ್ದೆ ಪ್ಲಾಂಟೇಶನ್ ಸ್ಪೆಷಲ್. ಇವ್ರಿಗೆ ಫೇಸ್ಬುಕ್ಕಲ್ಲಿ ನನ್ನ ನಂಬರ್ ಸಿಕ್ಕಿತ್ತು, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಾವು ತರಿಸ್ಕೊಂಡಿದ್ರು ಇವರು.
ಅಲ್ಲೇ ತಾನೇ ಮೊನ್ನೆ ಫೋಟೋ ತೆಗೆದಿದ್ದು ಅಲ್ಲಿ ನೀವು?
ಇದು ಹೊಡೆದ್ಮೇಲೆ ಚೆನ್ನಾಗಿ ಹೊಡೆದಿದೆ ಮತ್ತು ಹೊಡೆತೆಲ್ಲ ಚೆನ್ನಾಗಿ ಬಂದಿದೆ,
ಎಲ್ಲಿ?
ಅಲ್ಲಿ ತೆಗೆದು ಫಸ್ಟ್ ಹೊಡೆದಿದ್ದು ಮುಂಚೆ.
ಕಲರೆಲ್ಲ ಚೇಂಜ್ ಆಗಿದೆ, ಚೆನ್ನಾಗಿ ಬಂದಿದೆ ಅಂತ ರೈತರು ಖುಷಿಪಟ್ಟರು.
ಹಾಂ, ಹೊಡೆದದ್ದು ಮುಂಚೆ ಅಲ್ಲಿ ತೆಗ್ದಿದ್ದು ಅಲ್ಲಿ ಫೋಟೋ.
ಮತ್ತು ಇದು ಮತ್ತು ಇದಕ್ಕೆ ಮುಂದೆ ಪ್ಲಾಂಟೇಶನ್ ಸ್ಪೆಷಲ್ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ.
ಅದಾದಮೇಲೆ ನಾನು ತೆಗೆದು
ಈ ವಾರದಲ್ಲಿ ಅವ್ರಿಗೆಲ್ಲ ಕೊಡಬೇಕು, ಚೆನ್ನಾಗಿದೆ.
ಫಸ್ಟು ಫಸ್ಟು ತೆಗ್ದಿದ್ದು ಔಷಧಿ ಹೊಡಿಯೋದ್ಕಿಂತ, ಸ್ಪ್ರೇ ಮಾಡೋಕ್ಕಿಂತ ಮುಂಚೆ.
ಅಲ್ಲಿಂದ ಮಾತಾಡಿ.
ಇದು ಮಟ್ನೂಲೆ ಹತ್ರ ಸತ್ಯಂನಸೂರು. ನಾನು ಇದಕ್ಕೆ ಔಷಧಿ ಹೊಡೆದು ಒಂದು ತಿಂಗಳಾಗಿದೆ. ನಮಗೆ ರಿಸಲ್ಟು ಕಾಣ್ತಾಯಿದೆ.
ಯಾವ ಥರ ಕಾಣ್
ಅಂದರೆ ಮೊದಲಿದ್ಕಿಂತಲೂ ಮೊದಲಿದ್ದಕ್ಕೂ ಹೊಡೆದ್ಮೇಲೂ ಭಾರಿ ಡಿಫ್ರೆನ್ಸ್ ಐತೆ. ನಾವು ಮೊದಲು ಅಂಗಡಿಯಿಂದ ತತ್ತದ್ದು, ಈಗ ಭಾಳ ಚೆನ್ನಾಗಿ ಬಂದೈತೆ.
ಹಾಂ ಹಾಂ
ಮುಂದೆ ಇನ್ನೊಂದು ಸ್ಪ್ರೇ ಮಾಡಿ ಅಂತ ಹೇಳಿ ಡ್ರಿಂಚಿಂಗ್ ಮಾಡಿ ಅಂದವ್ರೆ.
ಹಾಂ
ಅದೇ ಅದು ಮಾಡಬೇಕು, ಇನ್ನೊಂದು ವಾರ ಬಿಟ್ಕೊಂಡು ಅದು ಮಾಡ್ತೇನೆ.
ಹಾಂ
ಒಳ್ಳೆ ರಿಸಲ್ಟು, ಸರ್ವಿಸ್ ಚೆನ್ನಾಗೈತೆ. ಬಂದು ಫೋನ್ ಮಾಡಿದೆ ನಾನು, ಫೇಸ್ಬುಕ್ಕಲ್ಲಿ ನೋಡಿ ಫೋನ್ ಮಾಡ್ಕೊಂಡು ತರಿಸ್ಕೊಂಡಿದ್ದೆ. ಒಳ್ಳೆ ಸ್ಪಂದಿಸ್ತಾ ಇದ್ದಾರೆ ನನಗೆ ಔಷಧಿ ಕೊಡಲಿಕ್ಕೆ.
ಸರಿ, ಇಲ್ಲಿಂದ ಎಷ್ಟು ಕಿಲೋಮೀಟರ್ ಚನ್ನರಾಯಪಟ್ಟಣ?
ಹನ್ನೆರಡು ಕಿಲೋಮೀಟ್ರ್.
ಮತ್ತು ಇಲ್ಲಿನ ಜನ ರೈತ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಅಂದರೆ ನೀವು ಟ್ರೈ ಮಾಡಿ, ನಮಗೆ ನಮಗೆ ಒಳ್ಳೇದು ಅನ್ನಿಸಿದ್ರೆ ನೀವು ಒಂದು ಸಲ ಇದು ಟ್ರೈ ಮಾಡಿ ನೋಡಿ ಅಂತ ನಾನು ಹೇಳ್ತೇನೆ.
ಸರಿ ಸರ್, ಓಕೆ.
ಸ್ಟೋರೇಜ್ ಜಾಸ್ತಿಯಾಗಿ ಫೋಟೋಸ್ ಎಲ್ಲ ಡಿಲೀಟ್ ಆಗಿದೆ. ಉಳಿದಿರೋದು ಎರಡು ಫೋಟೋ, ಅದನ್ನು ಮಾತ್ರ ಮ್ಯಾಚ್ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಎಲ್ಲ ಜಿಲ್ಲೆಗಳಿಂದ ರೈತರು ಫೋನ್ ಮಾಡ್ತಾರೆ, ನೀವು ನಮ್ಮ ಕಡೆ ಯಾರಿಗಾದ್ರೂ ಕೊಟ್ಟಿದ್ದೀರಾ ಅಂತ ಮೊದಲು ಅದೇ ಕೇಳ್ತಾರೆ. ಕರ್ನಾಟಕದಲ್ಲಿ ಶುಂಠಿ ಬೆಳೆಯುವ ಎಲ್ಲ ಭಾಗದಲ್ಲೂ ಮೆಡಿಸಿನ್ಸ್ ಕೊಟ್ಟಿದ್ದೀನಿ. ಯಾರ್ಯಾರು ಆನ್ಲೈನ್ ಕಸ್ಟಮರ್ ಇದ್ದಾರೋ ಅವ್ರಿಗೆಲ್ಲ ಇವಾಗ ಫೀಲ್ಡ್ ವಿಸಿಟ್ ಕೊಡ್ತಾಯಿದ್ದೀನಿ ಎಲ್ಲ ಕಡೆಯೂ. ಮೊದಲ ಡ್ರಂಚಿಂಗ್ಗೆ ಪ್ಲಾಂಟೇಶನ್ ಸ್ಪೆಷಲ್ ಕೊಡೋದ್ರಿಂದ ಆದಷ್ಟು ರೋಗಗಳನ್ನು ಅವಾಯ್ಡ್ ಮಾಡುತ್ತೆ. ಈ ಕೊಟ್ಟಿರೋ ಬೆಳೆಗೆ ಯಾವುದೇ ಆದಂಥ ಕೊಳೆ ರೋಗ, ಬೆಂಕಿ ರೋಗ ಏನೂ ಬಂದಿಲ್ಲ, ಎಲ್ಲ ಚೆನ್ನಾಗಿದೆ. ಶುಂಠಿ ಬೆಳೆಯುವ ಎಲ್ಲ ಭಾಗದಲ್ಲೂ ಕ್ಷೇತ್ರ ಭೇಟಿ ಮಾಡ್ತಿರೋದ್ರಿಂದ ಯಾರಿಗಾದರೂ ಬೇಕಾದರೆ ಅಡ್ವಾನ್ಸಲ್ಲಿ ಬುಕ್ಕಿಂಗ್ ಮಾಡಿಕೊಂಡ್ರೆ ಸಾಧ್ಯವಾದರೆ ನಾನೇ ಬಂದು ತಂದು ಕೊಡುವ ವ್ಯವಸ್ಥೆ ಮಾಡ್ತೀನಿ. ಯಾರಿಗಾದ್ರೂ ಬೇಕಾದರೆ ಈ ನಂಬರಿಗೆ ಸಂಪರ್ಕಿಸಿ.